ವಿಡಿಯೋದಲ್ಲಿ ನೋಡಿ ಪಾಪ ಬಿಕ್ಕಿ ಬಿಕ್ಕಿ ಕೂಗುವಳು. ನನಗೆ ಸ್ವಲ್ಪ ಮಾತಾಡುವ ಚಾನ್ಸ್ ಸಿಗ್ಬೋದಾ? ನಿಲ್ಲು ಸ್ವಲ್ಪ, ಇಲ್ಲೇ ಪಂಚ್ ಮಾಡಿ ಬಿಟ್ಟೆ. ನಿಮಗೆ ಸಹ ಒಂದು ಕ್ಯೂರಿಯಾಸಿಟಿ ಇರ್ತದಲ್ಲ, ಇಲ್ಲಿದು School ಫೀಸ್ ಹೇಗೆ. ನಮ್ಮ ಕಿವಿ ರೆಡಿ ಆಯ್ತು, ಸಾಧಾರಣದು ಮಟ್ಟದು ಕಿವಿ.
I want to eat, Mama. ಬೇಡ ಬೇಡ, ನಂಗೆ ಸವರ್ ಆಗ್ತದೆ.
ಸವರ್ ಆಗ್ತದ, ಹೋಗಿ ಕೊಡು ಅವರಿಗೆ. ಆ ಇವರಿಗೆ ಕನ್ನಡ ಬರ್ತದೆ ಮಗ. ಬಂದ ಮೇಲೆ ಗುಡಿಸಿ ಒರೆಸ್ತೇನೆ ಅಮ್ಮ ಅಂತ ಹೇಳ್ತಿದ್ದೆವು. ಈಗ ಮಕ್ಕಳು ನೋಡಿ ಅಂತೆ. ಇಂಟರ್ನೆಟ್ ಫುಲ್ ಡಮಾರ್ ಆಗಿದೆ. ರೆಡ್ ಸಿ ಅಲ್ಲಿ ಇದು ಇಂಟರ್ನೆಟ್ ಕೇಬಲ್ ಎಲ್ಲ ಕಟ್ ಆಗಿದೆ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. Sunday ಇವತ್ತು, ಸಂಡೇ ಸಂಜೆ ಸ್ಟೇಷ್ನರಿ ಅಂಗಡಿಗೆ ಹೋಗ್ತಿದ್ದೇವೆ. ಇವಳಿಗೆ ನಾಳೆ ಒಂದು ಪ್ರಾಜೆಕ್ಟ್ ಸಬ್ಮಿಟ್ ಮಾಡ್ಲಿಕ್ಕೆ ಉಂಟು. ಸ್ಟೇಷ್ನರಿ ಅಂಗಡಿ ನಾವು ತಕೊಳ್ಳೋದು ಒಳ್ಳೆ, ಮಕ್ಕಳಿಂದವೇ ಒಳ್ಳೆ ಲಾಭವೇನ ಈ ಸ್ಟೇಷ್ನರಿ ಅಂಗಡಿಯವರಿಗೆ. ಕ್ಯಾಟ್ ಹತ್ರ ಹೋಗ್ಬೇಡ ಮಾರ, ಇದು ಓಡುವ ಬಾ. ಈಗ ಸ್ಟಾರ್ ಬೇಕಂತೇಳಿ ಸ್ಟಾರ್ ತಗೊಂಡು ಬಂದ್ಲು ಈ ಸ್ಟೇಷ್ನರಿ ಅಂಗಡಿಯಿಂದ. ಮತ್ತು ಅವರ ಹತ್ರ ಸ್ಟಿಕ್ಕರ್ಸ್ ಇರಲಿಲ್ಲ, ಅದಕ್ಕೆ ನಾನು ಅವರ ಹತ್ರ ಪ್ರಿಂಟೌಟ್ ಮಾಡಿಸಿದೆ. ಕೆ ಅಲ್ಲಿ ಎಂತೆಲ್ಲ ಸ್ಟಾರ್ಟ್ ಆಗ್ತಾ ಉಂಟು ಅದರದ್ದೆಲ್ಲ ಪ್ರಿಂಟೌಟ್. ನಾಳೆ ಅವಳ Favourite letter is K.
K for kite. K is the
ಮತ್ತು ಇದೊಂದು ಸೆಲೋ ಟೇಪ್ ಸೈಡಿಗೆ ಅಂಟಿಸ್ಲಿಕ್ಕೆ ಚಾರ್ಟ್ ಪೇಪರ್ದು.
wow.
ಮತ್ತು ಅದು ಅವಳಿಗೆ ಕಟ್ಟಲಿಕ್ಕೆ ಇದು ಬಲ್
ಯಾಕೆ ನನ್ನ ಕತ್ತರು?
ಕಟ್ಟುದು. ಇದು ನಾಳೆ ಫ್ಯಾಷನ್ ಶೋ ಅಂತೆ ಲೆಟರ್ಸ್ದು. ಸೊ ನಾಳೆಗೆ ಇದು ಕಟ್ಟಲಿಕ್ಕೆ. ಇನ್ನೊಂದು ಪ್ರಾಜೆಕ್ಟ್ ಕಿವಿ ಕಿವಿ ಮಾಡ್ತಿದ್ದೇವೆ ಈಗ.
We are mixing
ಈಗ ಬ್ರೌನ್ colour ಇಲ್ಲ, ಸೊ ಎರಡು ಕಲರ್ ಯಾವುದು ಮಿಕ್ಸ್ ಮಾಡಬೇಕು?
red and green.
Red and green mix brown. Brown colour ಇಲ್ಲ ಇಲ್ಲಿ ಹಾಕಲಿಕ್ಕೆ, ಸೊ ಅದರಿಂದಾಗಿ red and green colour mix ಮಾಡಿದರೆ ಬ್ರೌನ್ ಆಗ್ತದೆ ಅಂತ ಇವಳು ಹೇಳಿದ್ಲು. ಸೊ ನೋಡು, ಮಿಕ್ಸ್ ಮಾಡಿ ನೋಡು.
Yeah.
So ಇದು ಗ್ರೀನ್, ಇದು ರೆಡ್. ಬಾಬು ಇದು ಹಿಡಿ ಮಗ. ಇಲ್ಲ ಇಲ್ಲ, ಇದು ಹಿಡಿ, ಬ್ಲೂ ಕಲರ್ದು ಇದು ಪ್ಯಾಲೆಟ್ ಹಿಡಿ. ನಮ್ಮ ಕಿವಿ ರೆಡಿ ಆಯಿತು, ಸಾಧಾರಣದು ಮಟ್ಟದು kiwi.
I want to eat, Mama. Um, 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 um.
ಕಚ್ಚಿ ಬಿಡಿ ಇಲ್ಲೇ.
Um,
ಪೇಂಟ್ ಪೇಂಟ್ ಮಗ, ಒಣಗಲಿಲ್ಲ, ನಿಲ್ಲು.
um, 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 um,
ಸತ್ಯ ಕೊಡುವಾಗ ಓಡಿ ಹೋಗ್ತಾಳೆ, ಅದು ಬೇರೆ ವಿಷಯ.
um.
ಫೈನಲಿ ರೆಡಿ ಆಯಿತು ನಮ್ಮ ಗುಜ್ಜೆ. ಓ ಗುಜ್ಜೆ ಅಲ್ಲ, ಸಾರಿ, ಕಿವಿ ಕಿವಿ ಕಿವಿ.
Hi.
ಇಲ್ಲಿ ಮಾ ಮಗ ಸ್ವಲ್ಪ ಸರಿ ತೋರಿಸುವ, ಎರಡು ತಾಸಿಂದ ಮಾಡ್ತಿದ್ದೇವೆ.
Kiwi.
ಕಿವಿ ಎಂತೆಲ್ಲ ಲೆಟರ್ ಸ್ಟಾರ್ಟ್ ಆಗ್ತಾ ಉಂಟು ಅದರ ಒಂದು ಪ್ರಿಂಟೌಟ್ ತೆಗೆದು ಕಟ್ಔಟ್ ಮಾಡಿ ಹಾಕಿದ್ದೇನೆ.
Hum num. Must eat banana.
ನನಗೆ ಸ್ವಲ್ಪ ಮಾತಾಡುವ ಚಾನ್ಸ್ ಸಿಗ್ಬೋದಾ? ನಿಲ್ಲು ಸ್ವಲ್ಪ. ಮತ್ತು ಇಲ್ಲೊಂದು ದೊಡ್ಡ ಕಿವಿ ಅಂಟಿಸಿದ್ದೇನೆ. ಈ ಕಿವಿಯನ್ನು ಎಲ್ಲಿ ಹಾಕುದು ಗೊತ್ತಾಗಲಿಲ್ಲ, ಅಲ್ಲೇ ಪಂಚ್ ಮಾಡಿ ಬಿಟ್ಟೆ.
I am a fruit because I am healthy and may make you strong.
Very good.
And
Come.
hello everyone, my name is Kiara Christabel Kunder. Today I am here to speak about my favorite letter. My favorite letter is K. Do you know why? Because my name starts with letter K. K is the eleventh letter of the English alphabet. There are there are So many things which starts with letter K.
There are
Kiwi, knife, king, kangaroo. There is so many friends. Okay. Thank you.
ಇದು ಅವಳ ಡ್ರೆಸ್ ಇವತ್ತುದು. ಮತ್ತೆ ಈ ಡ್ರೆಸ್ ಮೇಲೆ ಇದು ಬರ್ತದೆ, ನಿನ್ನೆ ಮಾಡಿದ್ದು ಡ್ರೆಸ್ ಮೇಲೆ ಇದು ಹಾಕ್ಲಿಕ್ಕೆ. ಮತ್ತೆ ಇದೊಂದು ಸ್ಲಿಪ್ ಕೊಟ್ಟಿದ್ದಾರೆ, ಇನೋವೇಷನ್ ಲ್ಯಾಬ್ ಅಂತೆ. ಇದಕ್ಕೆ ಒಂದು ಟರ್ಮಿಗೆ ಒನ್ ಫಿಫ್ಟಿ ದಿರಮ್ ಕಟ್ಟಲಿಕ್ಕೆ. ಇದು ಕಂಪಲ್ಸರಿಯಾ ಇಲ್ಲ ಗೊತ್ತಿಲ್ಲ, ಅದಕ್ಕೆ ನಾನು ಹೀಗೆ ಹಿಡಿದಿದ್ದೇನೆ. ಪಾಪ ಆಸೆಯಿಂದ ತಂದದ್ದು ಅಕ್ಕ ಗೆಂಡದ ಅಡ್ಡೆ, ಪಾಪ ಬಿಟ್ಟೋಗಿದ್ದಾಳೆ. ಅವಳ ನಸೀಬಲ್ಲಿರ್ಲಿಲ್ಲ, ನಮ್ಮ ನಸೀಬಲ್ಲಿ ಉಂಟು. ನಮ್ಗೆ ಇವತ್ತು ಬ್ರೇಕ್ಫಾಸ್ಟ್ಗೆ ಇದೆ. ವಿಡಿಯೋದಲ್ಲಿ ನೋಡಿ ಪಾಪ ಬಿಕ್ಕಿ ಬಿಕ್ಕಿ ಕೂಗೋಳು. This is for you ಅಕ್ಕಯ್ಯ. ತುಂಬ ಟೇಸ್ಟಿ ಉಂಟು. ಈ ತಿಂಗಳಿನ petrol price two point five eight zero per litre. Petrol ಹಾಕ್ಲಿಕ್ಕೆ ಬಂದೇನೆ. ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ, ಗುಡಿಸ್ತಾ ಇದ್ದಾರೆ ರೋಡನ್ನು. ಇದು ಮುನ್ಸಿಪಾಲ್ಟಿದು ಗಾಡಿ. ಎಲ್ಲ ಹೇಳಿದ್ಲಂತೆ, ಒಳ್ಳೆ ರೀತಿಯಲ್ಲಿ ಹೇಳಿದ್ಲಂತೆ. ನಾನು ಇವಳ ಟೀಚರ್ ಅನ್ನು ಸಿಕ್ಕಿದ್ದೆ, ಒಳ್ಳೆ ರೀತಿಯಲ್ಲಿ ಮಾತಾಡಿದ್ಲು ಕಿಯಾರಾ ಹೇಳಿದ್ರು. ಸೊ ಕಿಯಾರಾಗೆ ಒಂದು ಜ್ಯೂಸ್ ಆಯ್ತಾ?
Mama, Mama.
Tomato ಆಗಿ ಕೆಂಪಾಗಿದೆ ಮಗ ನಿನ್ನ ಚೀಕ್ಸ್. ನಿಂಗೆ ಶಾಲೆಗೆ ಕಲಿಸುವಾಗ ಟಿಪ್ ಟಾಪ್ ಕಲಿಸ್ತೇನೆ, ಬರುವಾಗ ಟಪೋರಿ ಟಪೋರಿ ಹೇಗೆ ಆಗ್ತೀಯಲ್ಲ ಮಗ ನೀನು, ಹೇಗೆ ಇದು? ಶೇಕೆಯಾ? ಹ್ಞೂ, ಮನೆಗೆ ಬಾ, ಸ್ನೋ ಬೀಳ್ತಾ ಉಂಟು ಬಾ. ಉಂಟು ಕೌಂಟ್ ಮಾಡಿದ್ಯಾ?
One,
ಮತ್ತೆ ಎಷ್ಟು ದಿರಮ್?
one, two.
ಹಾಂ, Two ದಿರಮ್ ಉಂಟು. ಇದೇ ದ ಬಜೆಟಲ್ಲಿ ಜ್ಯೂಸ್ ಬರಬೇಕು. ಓಕೆ, ಹ್ಞೂ ಹೋಗು. ಹ್ಞೂ, ಹಾಂ, ನಿಮಗೆ ಶಕ್ತಿ ಇಲ್ಲ, ನಾನು ತೆಗಿತೇನೆ. ಹಾಂ,
One.
come here, what you want take? Berry ಜ್ಯೂಸಾ? ಯಾವುದದು? ನೀನು ಎಲ್ಲ ಕುಡಿಯುದ್ಲ ಮಾರೆ, ಸಂಕ ಬಸನ ನೋಡಿ ತಕೋ. ಇದು ಯಾವುದ್ರದ್ದು ಜ್ಯೂಸು? ಇದು ಬೆರಿ ಬೆರಿ ಓಕೆಯಾ? ಬೇರೆ ಯಾವ್ದು ಸಹ ಬೇಕಾ? ಲೆಮನ್ ಬೇಕಾ? ಅಲ್ಲಿ ತುಂಬ ಉಂಟು, ಬೇಕಾ? ಇದೆ ಓಕೆಯಾ?
Lemon ಬೇಡ ಬೇಡ, ನಂಗೆ ಸವರ್ ಆಗ್ತದೆ.
ಸವರ್ ಆಗ್ತದಾ? ಹೋಗಿ ಕೊಡು ಅವರಿಗೆ, ಹಣ ಕೊಡು. ಎಷ್ಟು ಅಂತ ಕೇಳು ಫಸ್ಟ್.
ಸವರ್ ಆಗ್ತದೆ.
ಫಸ್ಟ್ ಎಷ್ಟು ಅಂತ ಕೇಳು. ಎರಡು ಟೂ ಅಂತ ಹೇಳಿದ್ರೆ ಕೊಡು.
ಎಷ್ಟು?
ಆ ಇವರಿಗೆ ಕನ್ನಡ ಬರ್ತದೆ ಮಗ. Two one two, very good. ಎರಡೂವರೆ ಅಲ್ಲ, ಇಲ್ಲಿ ಕೊಡ್ತೇನೆ.
Thank you.
Thank you ಹೇಳಿದ್ಯಾ? ಹ್ಞೂ, ವೆರಿ ಗುಡ್.
ಸ್ಕೂಲಲ್ಲಿ ಇವಳೆ ಒಬ್ಬಳು ಇಷ್ಟೆಲ್ಲ ಮಾಡಿ ಹೋದದ್ದು, ಬಾಕಿ ಎಲ್ಲ ಸಹ ಯೂನಿಫಾರ್ಮ್ ಅಲ್ಲೇ ಇದ್ದಾರೆ. ನಾನು ಇವತ್ತು ನೋಡಿದ್ದು ಸ್ಟಾರ್ ಈ ಹುಡುಗಿ, ನಾನು ಸಹ ನೋಡಿದ ನಂಗೆ ಸ್ಟಾರ್ ಎಲ್ಲಿಂದ ಬಂತು ಅಂತ. ಯಾರು ಸಹ ತರಲೇ ಅಲ್ಲ ಇದೆಲ್ಲ. ನಾನೊಂದು ಹೊಸ ಪೇರೆಂಟ್ ಅಲ್ಲ, ಎಲ್ಲ ಸಹ ತರ್ತರದ ಮೆಚ್ಚಿ ನಾನು ಸಹ ಎಷ್ಟು ಕಷ್ಟಪಟ್ಟು ಮಾಡಿದ್ದು.
ಹಾಯ್, ನಾನು ನ್ಯೂಸ್ ಸಿಕ್ಕಿತ್ತು. ನಾನು ನಮಗೆ ಪ್ರೆಸೆಂಟ್ ಸಿಕ್ಕಿತ್ತು, ಅದಕ್ಕೆ ನಾವು ಗಾಡಿಗೆ ಬರುದು.
ಯಾಕೆ ಇದು ಫ್ಲೋರ್ ಒತ್ತಿದ್ದು ಮಾರ ಇದು? ಯಾರು ಅಜ್ಜ ಇದ್ದಾರ? ಹುಚ್ಚ. ಓ ದೇವರೇ, ಯಾಕೆ ಪಿ ಫೋರ್ ಒತ್ತಿದ್ದು?
ಎಂತಾಯ್ತು?
ಏ
ನಾನು ಒತ್ಲಿಲ್ಲವಾ?
ಒಳ್ಳೆ ರೀತಿಯಲ್ಲಿ ಹೇಳಿದ್ದಕ್ಕೆ ಕಿಯಾರಾಗಿ ಇವತ್ತು ಸ್ಟಾರ್ ಕೊಟ್ಟರು ಟೀಚರ್. ಭಾರಿ ಒಂದು ಧಾರಾಳ ಮನಸ್ಸು ಟೀಚರ್ದು. ಇದು ಕೋಚಿನ್ ಬೇಕರಿಯಿಂದ ತಂದ ಮಟನ್ ತುಕುಡಿ, ಮಟನ್ ತುಕುಡಿ ಟೇಸ್ಟ್ ಮಾಡುವ. ಹ್ಮ್ ಸ್ಮೆಲ್ ಅಂತೂ ಮಟನ್ದೇ ಬರ್ತಾ ಉಂಟು. I guess mutton soup ಹಾಕಿದ್ದಾರೆ. ಒಳ್ಳೆ ಉಂಟು, ಒಳ್ಳೆ ಉಂಟಲ್ಲ ವೀನಕ?
ಹೌದು.
ಮಟನ್ ಸೂಪ್ ಹಾಕಿದ್ದಾರೆ ಏನಲ್ಲ, ಒಳ್ಳೆ ಟೇಸ್ಟ್ ಬರ್ತಾ ಉಂಟಲ್ಲ?
ಹೌದು ಹೌದು.
ಯಾರ ಶಾಲೆಗೆ ಹೋಗುವಾಗ ಎಂತ ಹೇಳಿ ಹೋಗುದು ಗೊತ್ತುಂಟಾ? ಮಮ್ಮ you clean the house and keep, okay I will come fast. ನೋಡಿ ಅಂತೆ ಈಗಿನ ಕಾಲದ ಮಕ್ಕಳು. ಮುಂಚೆ ನಾವು ಚಿಕ್ಕರುವಾಗ ಹೇಳ್ತಿದ್ದೆವು, ಬಂದ ಮೇಲೆ ಗುಡಿಸಿ ಒರೆಸ್ತೇನೆ ಅಮ್ಮ ಅಂತ ಹೇಳ್ತಿದ್ದೆವು. ಈಗ ಮಕ್ಕಳು ನೋಡಿ ಅಂತೆ ಆರ್ಡರ್, ಗುಡಿಸಿ ಒರೆಸಿ ಇಡಿ ನಾನು ಬರ್ತಿದ್ದೇನೆ ಅಂತೇಳಿ ಪುನಃ ಎಲ್ಲ ಹಾಳು ಮಾಡ್ಲಿಕ್ಕೆ. ಇದು ನಮ್ಮ ಊರುದವ್ರದೇ ಹಾಸ್ಪಿಟಲ್, ತುಂಬೆ ಹಾಸ್ಪಿಟಲ್. ನಮ್ಮ ಮನೆ ಹತ್ರ ಇರುವ Thumbe hospital, one of the famous hospital ಇದು. ಮೇಡಮ್, ಮನೆ ಎಲ್ಲ ಕ್ಲೀನ್ ಆಗಿದೆ ಆಯ್ತಾ? ಆಯ್ತಾ, ತಾವು ಸಹ ಸ್ವಚ್ಛ ಇಡಲು ಸಹಕರಿಸಿ. Okay madam.
One
ಹ್ಮ್ Chinese ಮಾತಾಡ್ತಾ ಉಂಟು.
one But four among with five cent call
ಯಾವ ಭಾಷೆ ಇದು?
five seven seven. Yeah.
ಬಂತು ಸಿಪಾಯಿ ಬಂತು. ಇಂಟರ್ನೆಟ್ ಫುಲ್ ಡಮಾರ್ ಆಗಿದೆ. ರೆಡ್ ಸಿಯಲ್ಲಿ ಇದು ಇಂಟರ್ನೆಟ್ ಕೇಬಲ್ ಎಲ್ಲ ಕಟ್ ಆಗಿದಂತೆ. ಯಾವುದೋ ಒಂದು ಕೇಬಲ್ ಕಟ್ಟಾಗಿ ಇಂಡಿಯಾ, ಪಾಕಿಸ್ತಾನ್ ಹಾಗೂ ಯು ಎ ಅಲ್ಲಿ ಇಂಟರ್ನೆಟ್ ಸ್ಪೀಡ್ ಡಮಾರ್. ಮುಂಚೆ ಎಲ್ಲ ಬದುಕ್ಬೋದಿತ್ತು, ಈಗ ಒಂದು ನಿಮಿಷ ಇಂಟರ್ನೆಟ್ ಇಲ್ಲದ್ರೆ ಮಕ್ಕಳು ಎಲ್ಲ ಡಿಪ್ರೆಷನ್ಗೆ ಹೋಗ್ತಾರೆ. ಆ ಲೆವೆಲ್ಗೆ ಬಂದಿದ್ದೇವೆ, ಆ ಕಲಿಯುಗದಲ್ಲಿದ್ದೇವೆ ನಾವೀಗ, ಆ ಎರಾದಲ್ಲಿದ್ದೇವೆ ನಾವೀಗ. ಎಲ್ಲರೂ ಸಹ ಅಷ್ಟು ಡಿಪೆಂಡೆಂಟ್ ಇದ್ದಾರಲ್ಲ, ಅಡಿಗೆ ಮಾಡೋದ್ರಲ್ಲಿ ಇರಲಿ, ಯೂಟ್ಯೂಬಲ್ಲಿ ನೋಡೋದು ಹೇಗೆ ಅಡಿಗೆ ಮಾಡೋದು, ಎಂತಕ್ಕೆ ಸಹ ಇರಲಿ, ವ್ಲಾಗ್ ನೋಡೋದಾ, ಫುಲ್ ನಾವು ಒಂದಿಲ್ಲದ್ರೆ ಇನ್ನೊಂದು ವೇಗೆ ಇಂಟರ್ನೆಟ್ಟಲ್ಲಿ ಡಿಪೆಂಡ್ ಆಗಿದ್ದೇವಲ್ಲ. ನೋಡ್ಬೇಕು, ಇನ್ನು ಆರು ವಾರ ತಾಗ್ತದಂತೆ ರಿಪೇರಿ ಮಾಡಲಿಕ್ಕೆ. ಅಷ್ಟರವರೆಗೆ ಕೆಲವರು ಟೆನ್ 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 ಆಗೋದಿಲ್ಲ ಸಾಕು.
ಆರು ವಾರ ಬೇಕಂತೆ ರಿಪೇರಿ ಆಗಲಿಕ್ಕೆ. ಯಾಕೆಂದರೆ ಅವರು ಸಹ ಐಡೆಂಟಿಫೈ ಮಾಡಬೇಕಲ್ಲ ಎಲ್ಲಿ ಪ್ರಾಬ್ಲಮ್, ಮತ್ತೆ ಅದನ್ನು ರಿಪೇರ್ ಮಾಡಲಿಕ್ಕೆಲ್ಲ ಟೈಮ್ ತಗೊಳ್ತದೆ, ನೋಡಬೇಕು. ಇದು ಪ್ರಾಬ್ಲಮ್ ಆದದ್ದು ಇಂಡಿಯಾ, ಪಾಕಿಸ್ತಾನ್ ಹಾಗೂ ಯು ಎ ಅಲ್ಲಿ. ಸೊ ಆದಷ್ಟು ಬೇಗ ಫಿಕ್ಸ್ ಮಾಡಿದರೆ ಒಳ್ಳೆ. ವ್ಲಾಗ್ ಹಾಕ್ಲಿಕ್ಕೆಲ್ಲ ಆಗ್ತದ ಇಲ್ಲ ಗೊತ್ತಿಲ್ಲ, ನಾನು ಮನೆದು ವೈಫೈ ಯೂಸ್ ಮಾಡೋದು, ನೋಡುವ ಎಂತ ಆಗ್ತದಂತ. ನಾನು ಹಾಗೂ ಕಿಯಾರ ಹೊರಟಿದ್ದೇವೆ. ನನಗೆ ಅನ್ಪಾಲಿಶ್ಡ್ ರೈಸ್ ಬೇಕಿತ್ತು. ಇಲ್ಲೆಲ್ಲ ಸಿಗ್ತದೆ ಬಾಯ್ಲ್ಡ್ ರೈಸ್, ಬಟ್ ಎಲ್ಲ polished rice.
Make a U-turn.
So un unpolished rice ಒಂದು ಕಡೆ ಸಿಗ್ತದೆ. ಸೊ ಈಗ ಅಲ್ಲಿ ಹೋಗಿ ತಗೊಳ್ಳೋದು. ಅಲ್ಲಿ ಸೋಯಾ ಚಂಕ್ಸ್ ಸಿಗ್ತದೆ. ಇಲ್ಲೆಲ್ಲ ದೊಡ್ಡ ದೊಡ್ಡ ಸೋಯಾ ಚಂಕ್ಸ್ ಸಿಕ್ಕುದು, ಅದು ತಿನ್ನುವಾಗಲೇ ಪೇಸಿ ಹೋಗ್ತದೆ. ಚಿಕ್ಕ ಚಿಕ್ಕ ಸೋಯಾ ಚಂಕ್ಸ್ ಸಿಗ್ತದೆ ಅಲ್ಲಿ. ಸೊ ಅದು ಸಹ ತಗೊಳ್ಬೇಕು. ಸೋಯಾ ಚಂಕ್ಸ್ ಮತ್ತೆ ಬಾಯ್ಲ್ಡ್ ರೈಸ್ ತರಲಿಕ್ಕೆ ಹೋಗುದು. ನಾರ್ಮಲ್ ಸೋಯಾ ಚಂಕ್ಸ್ ಇದು ಚಿಕ್ಕದು. Good morning. ಇವತ್ತು ಶಾಲೆಗೆ ಸ್ಕಿಟಲ್ಸ್ ಕೊಂಡೋಗಕ್ಕೆ. ಸ್ಕಿಟಲ್ಸ್ ಅಂತ ಒಂದು ಚಾಕ್ಲೇಟ್ ಬರ್ತದೆ.
ನಂಗೆ ಬೇಕು
ಟೀಚರ್ ಹೇಳಿದ್ದಾರೆ ಎಲ್ಲರಿಗೆ ಸಹ ಕಲಿಸಲಿಕ್ಕೆ.
ನಂಗೆ ಬೇಕು ನಂಗೆ ಈಟ್ ಮಾಡಬೇಕು.
ಈಟಲ್ಲ ಆಕ್ಟಿವಿಟಿ ಮಾಡ್ಲಿಕ್ಕೆ ಉಂಟು ಅವರಿಗೆ, ಅದಕ್ಕೆ ಎಲ್ಲರಿಗೆ ಸಹ ಇದನ್ನು ಕಲಿಸ್ಲಿಕ್ಕೆ ಹೇಳಿದ್ದಾರೆ.
Please, please.
ಇದಕ್ಕೆ ಮೂರುವರೆ ದಿರಮ್ ಒಂದು ಪ್ಯಾಕೆಟ್ಗೆ. ಯಾರ ಮಗ ನಿನ್ನೊಟ್ಟಿಗೆ ಪೆಟ್ಟು ಮಾಡಿದ್ದು?
Evan ಮತ್ತೆ Shivanya, he's making Ginger Man is pushing. Evan, I'll call your parents. I'll put in a back room.
Push ಮಾಡಿದ್ರೆ ಪೇರೆಂಟ್ಸ್ ಅನ್ನು ಕಲಿಯು ನಮಗ. ಎಂತ ಪೇರೆಂಟ್ಸ್ಗೆ ಏನು ಬೇಲೆ ಇಲ್ಲವ? ಟೀಚರ್ ಹೇಳ್ತಾರಲ್ಲ ಅಲ್ಲಿ ಕಾಲ್ your parents, ಅದಕ್ಕೆ ಇವಳ್ದು ಸಹ ಅದೇ dialogue, same to same. Okay okay, ಅವನು ಪುಷ್ ಮಾಡಿದ್ರೆ ಸಹ ನೀನು ಪುಷ್ ಮಾಡಬೇಡ, ಇನ್ನು ಪೆಟ್ಟು ಮಾಡಬೇಡ.
Ah, that but
ಪೆಟ್ಟು ಮಾಡ್ತೀಯಾ ಮತ್ತೆ ನಿನ್ನ ಪೇರೆಂಟ್ಸನ್ನು ಟೀಚರ್ ಕರೀತಾರೆ. ಓಕೆ,
Teacher
ಆ
Edwin, stop fighting together.
yes, you to say. ನೀನು ಹೇಳು ಫಸ್ಟ್, ಎಡ್ವಿನ್ ಸ್ಟಾಪ್ ಫೈಟಿಂಗ್. ಇನ್ನದು ಸಹ ಕೇಳಲಿಲ್ಲ ಅಂದರೆ ಮತ್ತೆ ಟೀಚರ್ಗೆ ಹೇಳಿಬಿಡು, ಪೊಕ್ಕಡೆ ಪೊಕ್ಕಡೆ ಫೈಟಿಂಗ್ ಟೀಚರ್ ಅಂತ ಹೇಳು.
ಯಾಕೆ ನೀವು ಫೈಟಿಂಗ್?
ತುಂಬ ಟೈಮ್ ಆಯಿತು ಜಿಮ್ಮಿಗೆ ಬರತ್ತೆ. ಇವತ್ತು ತುಂಬ ಒಂದು ಸಾಧಾರಣ ಎರಡು ವಾರ ಆದ ಮೇಲೆ ಜಿಮ್ಮಿಗೆ ಬರ್ತಿದ್ದೇನೆ. ಹೇಗೆ ಬರೋದು, ಮನಸ್ಸು ಸರಿ ಇಲ್ಲದೆ ಬ ಬರಲಿಕ್ಕೆ ಸಹ ಮನಸ್ಸಾಗೋದಿಲ್ಲ. ಸೊ ಬೈ ಗಾಡ್ಸ್ ಗ್ರೇಸಿಗೆ ಎಲ್ಲ ಸರಿ ಉಂಟು. ನೋಡುವ ಸರ್ ಎಷ್ಟು ಬೈತಾರೆ ನೋಡಬೇಕು. ಜಿಮ್ ಆಯಿತು. ಬೆಳಿಗ್ಗೆ ಎಂತ ತಿಂದು ಹೋಗಲಿಲ್ಲ. ಎಕ್ಸಸೈಸ್ ಮಾಡೋ ಕಾರ್ಲಿಕ್ಕೆ ಬಂದಾಗ ಆಗುದು ಖಾಲಿ ಹೊಟ್ಟೆಯಲ್ಲಿ. ನನಗೆ ಒಬ್ಬರು ಹೇಳಿದ್ದು ಸಪೂರಾಗಬೇಕಾದ್ರೆ ಖಾಲಿ ಖರ್ಜೂರ ತಿಂದು ಹೋಗಿ ಅಂತೇಳಿ. ಒಂದು ಖರ್ಜೂರ ತಿಂದು ಹೋದದ್ದು, ಇಷ್ಟು ದೊಡ್ಡ ಜೀವಾಗಿ ಖರ್ಜೂರ ವಾ ಲೆಕ್ಕ. ಇಷ್ಟವರೆಗೆ ಮಾತಾಡದ ಎಲು ಸಹ ಈಗ ಮಾತಾಡ್ತಾ ಉಂಟು. ಇಷ್ಟು ದಿನ ಆದ ಮೇಲೆ ಜಿಮ್ಮಿಗೆ ಬಂದರೆ ಇದೆ ಹಣೆ ಬರ. ಮಾತಾಡ್ತಿರ್ಲಿಲ್ಲ ಕೆಲವು ಎಲುಗಳು, ಈಗೆಲ್ಲ ಎಷ್ಟು ಎಲುಗಳು ಉಂಟು ಗೊತ್ತಾಗ್ತಾ ಉಂಟು. ಎಲ್ಲ ಕಡೆ ನೋವು. ಎಂತ ಮಾಡಿದ್ರು ಟೀಚರ್? ಕಿಯಾರ ಕೊಂಡೋದ ಸ್ಕಿಟಲ್ಸ್ ಚಾಕ್ಲೇಟ್ ಉಂಟಲ್ಲ, ಅದನ್ನು ಹೀಗೆ ಎಕ್ಸ್ಪೆರಿಮೆಂಟ್ ಮಾಡಿದ್ರು. ಸೈಡಲ್ಲೆಲ್ಲ ಇಟ್ಟು ಮತ್ತೆ ನೀರು ಹಾಕಿ ಆ ರೇನ್ಬೋ ಕಲರ್ ರೀತಿಯಲ್ಲಿ ಬರ್ತದೆ.
ಇಲ್ಲಿ Education ಸಿಸ್ಟಮ್ ತುಂಬ ಜನರಿಗೆ ಗೊತ್ತಿರುವ ಹಾಗೆ ಇಂಡಿಯಾ ಅಷ್ಟು ಬೆಸ್ಟ್ ಅಂತೇಳಿ ನಾನು ಹೇಳುದಿಲ್ಲ, ಆದರೆ ಕೆಲವು ಸ್ಕೂಲ್ಸ್ ಎಲ್ಲ ಉಂಟಾಯ್ತಾ, ಅವ್ರು ಕಲಿಸುವ ಮೆಥಡ್ ಬೇರೆ. ಸೊ ಇಲ್ಲಿ ಎಂತ ಆಗ್ತದೆ, ಇವಳ ಸ್ಕೂಲ್ ಎಸ್ಪೆಷಲಿ ಇದು C B S C board, ಆದರೆ ಸಹ ಇವರು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅನ್ನು ಫಾಲೋ ಮಾಡ್ತಾರೆ. ಸೊ ನಾನು ಸಹ ನಿಮಗೆ ಸಿಮ್ ಕೆಲವು ಸಿಂಪಲ್ ಟಿಪ್ಸ್ ಹೇಳ್ತೇನೆ ಆಯ್ತಾ. ನಿಮಗೆ ನಿಮ್ಮ ಮಕ್ಕಳೆಲ್ಲಿದ್ರೆ ಒಂದು ಆರು ಏಳು ವರ್ಷದ ಒಳಗಿದ ಮಕ್ಕಳಿದ್ರೆ ಈ ಟಿಪ್ಸನ್ನು ನೀವು ನಿಮ್ಮ ಮಕ್ಕಳಿಗೆ ಸಹ ಫಾಲೋ ಮಾಡ್ಬೋದು. ಈ ಸ್ಕೂಲ್ ಎಂತ ಮಾಡ್ತದಂದ್ರೆ <clears throat> every week ಉಂಟಲ್ಲ, ಇವರಿಗೆ ಒಂದು ಟಾಪಿಕ್ ಇರ್ತದೆ ಮಾತಾಡಲಿಕ್ಕೆ, ಎಲ್ಲ ಇಡೀ ಕ್ಲಾಸ್ ಇಲ್ಲದ್ರೆ ಇಡೀ ಸೆಕ್ಷನ್ ಎದುರು ಹೋಗಿ ಮಾತಾಡಬೇಕು. ಸೊ ಇವಳಿಗೆ ಲಾಸ್ಟ್ ವೀಕ್ ಟೀಚರ್ ಬಗ್ಗೆ ಮಾತಾಡ್ಲಿಕ್ಕಿತ್ತು, ಮತ್ತೆ ಅವಳ ಫೇವ್ರೇಟ್ ಲೆಟರ್ ಅದರ ಬಗ್ಗೆ ಮಾತಾಡ್ಲಿಕ್ಕಿತ್ತು. ಸೊ ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಟಾಪಿಕ್ಸ್ ಕೊಡ್ತಾರೆ. ಆಗ ಎಂತ ಆಗ್ತದೆ, ಮಕ್ಕಳಿಗೆ ಸ್ಟೇಜ್ ಫಿಯರ್ ಇರುದಿಲ್ಲ, ಮತ್ತೆ ಧೈರ್ಯ ಬರ್ತದೆ ಮಾತಾಡ್ಲಿಕ್ಕೆ, ಎಲ್ಲರ ಎದುರು ನಿಂತುಕೊಂಡು ಮಾತಾಡ್ಲಿಕ್ಕೆ. ಈಗದಿಂದಲೇ ಟ್ರೈನಿಂಗ್ ಕೊಟ್ರೆ ಮತ್ತೆ ಅವ್ರಿಗೆ ದೊಡ್ಡ ಆಗುವಾಗ ಅಷ್ಟು ಕಷ್ಟ ಅನಿಸುದಿಲ್ಲ. ಏಜದ ಮಕ್ಕಳಿಗೆ ಕಾನ್ಸಂಟ್ರೇಷನ್ ಬಿಡಿ, ಒಂದು ದಿಕ್ಕಲ್ಲಿ ಕೂತ್ಕೊಳ್ಳುದಿಲ್ಲ, ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿ. ಹೆಚ್ಚು ಅವರನ್ನು ಫೋರ್ಸ್ ಮಾಡಿದ್ರೆ ಮತ್ತೆ ಅವ್ರಿಗೆ ವಾಶ್ರೂಮ್ಗೆ ಹೋಗ್ಲಿಕ್ಕೆ ಬ ಹೋಗ್ ಆಗ್ತದೆ, ಮತ್ತೆ ಬಾಯಾರಿಕೆ ಆಗ್ತದೆ. ಸೊ ಅದೆಲ್ಲ ತುಂಬ ಕಷ್ಟ ಇರ್ತದೆ ಈ ಏಜ್ದು ಮಕ್ಕಳಿಗೆ ಆಯ್ತಾ, especially seven years six years ಒಳಗಿನ ಮಕ್ಕಳಿಗೆ ತುಂಬ ಕಮ್ಮಿ ಕಾನ್ಸಂಟ್ರೇಷನ್. ಸೊ ಇವರ ಶಾಲೆಯಲ್ಲಿ ಎಂತ ಮಾಡ್ತಾರೆ ಗೊತ್ತುಂಟಾ, ಈಗ ಸಪೋಸ್ ರೇನ್ಬೋದು ಟಾಪಿಕ್ ಆದ್ರೆ ಆಕ್ಟಿವಿಟಿ ಮಾಡ್ತಾರೆ, ಆ ಆಕ್ಟಿವಿಟಿ ಥ್ರೂ ಮಕ್ಕಳಿಗೆ ಕಲಿಸ್ತಾರೆ. ಆಗ ಮಕ್ಕಳು ಸಹ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತಾರಲ್ಲ. ಖಾಲಿ ಥಿಯರಿ ಹೇಳಿಕೊಂಡು ಹೋದ್ರೆ ಮಕ್ಕಳು ಕೂತಲ್ಲೇ ಬಾಕಿ, ಏನು ಅರ್ಥ ಆಗುದಿಲ್ಲ. ಸೊ ಇದೊಂದು ಒಳ್ಳೆ ಮೆಥಡ್, ನನಗೆ ಖುಷಿ ಆಯಿತು. ಮಕ್ಕಳಿಗೆ ಬೇಗನೆ ಅರ್ಥ ಆಗ್ತದೆ. ಕಿಯಾರಾಗೆ ಸಹ, ಕಿಯಾರಾಗಂತೂ ಒಂದು ಜಾಗದಲ್ಲಿ ಕೂತ್ಕೊಳ್ಳುದಿಲ್ಲ, ಬಟ್ ಹೀಗೆ ಕಲಿಸುದ್ರಿಂದ ಬೇಗನೆ ಮಕ್ಕಳಿಗೆ ಅರ್ಥ ಆಗ್ತದೆ. ಅವರು ಮಕ್ಕಳನ್ನು ಊರಿಗೆ ಕಲಿಸ್ತಾರೆ, ಊರದು Education ಒಳ್ಳೆ ಉಂಟು ಅಂತೇಳಿ. ಬಟ್ ಕೆಲವ್ರಿಗೆ ಅವರವರ ಫ್ಯಾಮಿಲಿ ಡಿಸಿಷನ್ ಅಲ್ಲ, ಮಕ್ಕಳು ಹೆಂಡತಿ ಎಲ್ಲ ಒಟ್ಟಿಗೆ ಇರ್ಲಿಕ್ಕೆ ಇಷ್ಟ ಇರ್ತದೆ, ಒಟ್ಟಿಗೆ ಫ್ಯಾಮಿಲಿ ಅಂದ್ರೆ ಮಕ್ಕಳಿಗೆ ತಂದೆದ ಅವಶ್ಯಕತೆ ಸಹ ಇರ್ತದೆ, ತಾಯಿದು ಸಹ ಅವಶ್ಯಕತೆ ಇರ್ತದಲ್ಲ. ಸೊ ಕೆಲವ್ರದ್ದು ಬೇಸ್ಡ್ ಆನ್ ಥಿಂಕಿಂಗ್, ಅವರವರದ್ದು ಡಿಸಿಷನ್ ಪ್ರಕಾರ ಅವರವ್ರದ್ದು ಸೌಲಭ್ಯ ಸೌಲಭ್ಯ ಸಹ ಇರ್ಬೇಕಲ್ಲ. ಸೊ ಎಲ್ಲ ಸಹ ಇದ್ರೆ ಒಟ್ಟಿಗೆ ಇರುದಾದ್ರೆ ನಾವು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಬೇಕಾಗ್ತದೆ Education ಬಗ್ಗೆ. ಬಟ್ ಟೆಂತ್ವರೆಗೆ ಖಾಲಿ, ಟೆಂತ್ ನಂತರ ನಮ್ಮ ಊರೇ ಬೆಸ್ಟ್ Education. ಯಾಕಂದ್ರೆ ಇಲ್ಲಿ ಫೀಸ್ ಒಟ್ರಾಸಿ ಎಂತ ಅಂತೇಳಿ ಇಲ್ಲ, ಫೀಸ್ ಒಟ್ರಾಸಿ ಅಂದ್ರೆ ಒಟ್ರಾಸಿ. ಈಗ ಇವಳ ಸ್ಕೂಲ್ ಫೀಸ್ ಒಂದು ತಿಂಗಳದು ಸ್ಕೂಲ್ ಫೀಸಲ್ಲಿ ನಾನು ಒಂದು ವರ್ಷ ಡಿಗ್ರಿ ಮಾಡಿದ್ದೇನೆ. ಇವಳು ಕಲಿಯುವುದು ಎ ಬಿ ಸಿ ಡಿ, ನಾನು ನನ್ನ ಡಿಗ್ರಿ ಏಳೆಂಟು ಸಬ್ಜೆಕ್ಟ್ ಕಲ್ತಿದ್ದೇನೆ ಆ ಫೀಸಲ್ಲಿ. ನಿಮಗೆ ಸಹ ಒಂದು ಕ್ಯೂರಿಯಾಸಿಟಿ ಇರ್ತದಲ್ಲ, ಇಲ್ಲಿದು ಸ್ಕೂಲ್ ಫೀಸ್ ಹೇಗೆ, ಎಷ್ಟು ಕಟ್ತಿರ್ಬೋದು. ಇಲ್ಲಿ ಸ್ಕೂಲ್ ಫೀಸ್ ವರ್ಷಕ್ಕೆ ಸಹ ಕಟ್ಬೋದು, ತಿಂಗಳಿಗೆ ಸಹ ಕಟ್ಬೋದು. ತಿಂಗಳಿಗೆ ಕಟ್ಟುದಾದ್ರೆ ಪರ್ ಮಂತ್ ಕಿಯಾರದು school fees thousand one hundred dirham, ಅಂದರೆ ಊರುದು ಟ್ವೆಂಟಿ ಸಿಕ್ಸ್ ತೌಸಂಡ್ ಚಿಲ್ಲರೆ, twenty six thousand four hundred rupees per month ಆಯ್ತಾ. ಇದು ಪರ್ ಮಂತ್ ಇಷ್ಟು ಹಣ ಕಟ್ಟಲಿಕ್ಕೆ.
ಅದರಲ್ಲಿ ನನ್ನ ಡಿಗ್ರಿ ಎರಡು ಸರ್ತಿ ಮಾಡ್ಬೋದು, ಅಷ್ಟು ಎಕ್ಸ್ಪೆನ್ಸಿವ್ ಇಲ್ಲಿ Education. ಮತ್ತೆ ಅವಳಿಗೆ ಇನೋವೇಷನ್ ಲ್ಯಾಬ್ ಅಂತೇಳಿ ಒಂದು ಉಂಟು, ಇನೋವೇಷನ್ ಲ್ಯಾಬ್. ಅದು ಮೂರು ತಿಂಗಳಿಗೊಮ್ಮೆ ಒನ್ ಫಿಫ್ಟಿ ದಿರಮ್ ಕಟ್ಟಲಿಕ್ಕೆ. ಒನ್ ಫಿಫ್ಟಿ ದಿರಮ್ ಅಂದರೆ around three thousand five hundred rupees. Innovation ಲ್ಯಾಬಲ್ಲಿ experiment ಎಲ್ಲ ಮಾಡಲಿಕ್ಕೆ ಇರ್ತದೆ ಮಕ್ಕಳಿಗೆ. ಸೊ ಅದು ಒಂದು ಕಲೀಲಿಕ್ಕೆ ಸಿಗ್ತದೆ ಮಕ್ಕಳಿಗೆ. ಅದು ಚಿಕ್ಕ ಮಕ್ಕಳಿಂದ ಟೆಂತ್ ಟ್ವೆಲ್ತ್ ಸ್ಟ್ಯಾಂಡರ್ಡ್ವರೆಗೂ ಉಂಟು ಇನೋವೇಷನ್ ಲ್ಯಾಬ್. ಸೊ ಮಕ್ಕಳು ಇನ್ವೆಂಟ್ ಮಾಡ್ತಾರೆ ಒಂದೊಂದು ಹೊಸ ಹೊಸ ಆ, ವಸ್ತುಗಳನ್ನು. ಸೊ ಅದರ ಬಗ್ಗೆ ಕಲಿಸ್ತಾರೆ, ಮಾಹಿತಿ ಕೊಡ್ತಾರೆ. ಸೊ ಅದು ಸ್ವಲ್ಪ ಹೆಲ್ಪ್ಫುಲ್ ಮಕ್ಕಳಿಗೆ. ಈಗಲೇ ಹಾಕಿದ್ರೆ ಇನೋವೇಷನ್ ಲ್ಯಾಬ್ಗೆ ಇನ್ನು ದೊಡ್ಡಾಗುವಾಗ ಹೆಲ್ಪ್ಫುಲ್ ಆಗ್ತದೆ ಮಕ್ಕಳಿಗೆ. ಅದೊಂದು ರೂಟೀನ್ ಅಭ್ಯಾಸ ಆಗಿ ಹೋಗ್ತದೆ ಮತ್ತು ಒಳ್ಳೆ ಮಾಹಿತಿ ಎಲ್ಲ ಕೊಡ್ತಾರೆ ಮಕ್ಕಳಿಗೆ. ಸೊ ಅದರಿಂದಾಗಿ ನಾನು ಸಹ ಎನ್ರೋಲ್ ಮಾಡಿ ಬಿಟ್ಟು. School ಫೀಸ್ ಮತ್ತು ಫಿಫ್ಟಿ ದಿರಮ್ ಹಿಡಿದ್ರೆ every month around thousand two hundred ಹಿಡೀರಿ, thousand two hundred around twenty seven thousand ಬರ್ತದೆ School ಫೀಸ್ ಎವ್ರಿ ಮಂತ್ ಕಟ್ಟಲಿಕ್ಕೆ. ಸೊ ಊರಲ್ಲಿ ಸಹ ಈಗ ಅಷ್ಟು ಚೀಪ್ ಏನಿಲ್ಲ, ಊರಲ್ಲಿ ಸಹ ಎಕ್ಸ್ಪೆನ್ಸಿವೇ ಆಗಿದೆ ಅಲ್ಲ. ಎಷ್ಟು ಉಂಟು ನಿಮ್ಮ ಮಕ್ಕಳ ಸ್ಕೂಲ್ ಫೀಸ್ ಇಯರ್ಲಿಯಾ ಮಂತ್ಲಿಯಾ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರಿಗೆ take care, bye bye.
Here we meet once again.